ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಿರೋದು ಏನು ಗೊತ್ತಾ? 1ರಿಂದ 2 ಗ್ರಾಮ್ ಒಳಗಡೆ ಇರುವಂತಹ ಇಯರಿಂಗ್ಸ್ನ ನೋಡೋಣ. ತುಂಬ ಚೆನ್ನಾಗಿರುವಂತಹ ಇಯರಿಂಗ್ಸ್. ಯಾರೆಲ್ಲ ಡೈಲಿ ಯೂಸ್ ಮಾಡ್ತಿರೋ ಆ್ಯಂಡ್ ಯಾರೆಲ್ಲ ತುಂಬ ಕಮ್ಮಿ ಪ್ರೈಸಲ್ಲಿ ಕೇಳ್ತಿರೋ ಅವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ಈ ಡಿಸೈನ್ ಬಂದು ತುಂಬ ಸಿಂಪಲ್ ಆಗಿದೆ. ಈ ಡಿಸೈನ್ ನೋಡ್ತಿರೋದು ಜಸ್ಟ್ ಇದು 1.6 ಗ್ರಾಮಲ್ಲಿ ಆಗುತ್ತೆ. ಸೊ ನೀವು ಸ್ಟೋನ್ ಕೂಡ ಚೇಂಜ್ ಮಾಡ್ಕೋಬೋದು. ವೈಟ್ ಇದೆ, ರೆಡ್ ಕೂಡ ಹಾಕೋಬೋದು. ಇದಂತೂ ತುಂಬ ಪ್ರಿಟಿ ಆಗಿರೋದ್ರಿಂದ ಇದು 2.5ಕ್ಕೆ ಆಗುತ್ತೆ. ಜಸ್ಟ್ ಇಲ್ಲಿ ಒಂದು ಹರಳು ಹಾಕಿದ್ದಾರೆ ಅಷ್ಟೇ, ಫುಲ್ಲು ಚಿನ್ನ ಇದೆ. ಸೊ ತುಂಬ ಕ್ಯೂಟಾಗಿ ಕಾಣಿಸಿದೆ. ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳಿಗಂತೂ ಕ್ಯೂಟ್ ಆಗಿರುತ್ತೆ ಇದನ್ನು ಹಾಕೊಂಡ್ರೆ. ಆ್ಯಂಡ್ ಇವಾಗ ನೋಡ್ತಿರೋ ಡಿಸೈನ್ಸ್ ಎಲ್ಲ ಬಂದು ನಿಮಗೆ 1.6 ಗ್ರಾಮ್ಸ್ ಆಗುತ್ತೆ. ಸೊ ತುಂಬ ಯೂನಿಕ್ ಆಗಿರೋ ಡಿಸೈನ್, ಇವತ್ತಿನ ಟ್ರೆಂಡಲ್ಲಿರುವಂತಹ ಡಿಸೈನ್ಸ್ಗಳಿದೆಲ್ಲ. ಸೊ ಡೈಲಿ ವೇರ್ಗೆ ಬೆಸ್ಟ್ ಅಂತ ಹೇಳ್ತೀನಿ. ಇನ್ನು ಕೆಲವರು ಕಾಲೇಜ್ ವೇರ್ ಕೇಳ್ತಿರ್ತಾರೆ, ಕಾಲೇಜ್ ಹೋಗ್ಬೇಕಾದ್ರೆ ಚಿಕ್ಕ ಚಿಕ್ಕದು ಹಾಕೋಬೇಕು ಅಂತ. ಸೊ ಇದು ನೋಡ್ತಿರಲ್ಲ, ಇದು 1.3 ಗ್ರಾಮ್ಸ್ ಇದೆ. ಆ್ಯಂಡ್ ತುಂಬ ಕಲರ್ಸ್ಗಳು ಸಿಗುತ್ತೆ ಇಲ್ಲಿ, ವೈಟ್ ಆಗಿರ್ಬೋದು, ರೆಡ್, ಗ್ರೀನ್ ಅಂತ. ಸೊ ನೀವು ಅರಳು ಕೂಡ, ಹವಳ ಕೂಡ ಹಾಕ್ಸ್ಕೋಬೋದು. ನೋಡ್ತೀರಾ, ಹವಳ ಕೂಡ ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂತ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇವನ್ ಎಸ್ಪೆಷಲಿ ವಯಸ್ಸಾದವ್ರು ಕೂಡ ಹಾಕೊಂಡ್ರು ಕೂಡ ಅಷ್ಟೇ, ಒಂದೆರಡು ಗ್ರಾಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ನೋಡ್ತಿರಲ್ಲ, ಒಳ್ಳೆ ಡೈಮಂಡ್ ಥರ ಕಾಣಿಸ್ತಾ ಇದೆ. ಸೊ ಇದು ಕೂಡ ಅಷ್ಟೇ 1.7 ಗ್ರಾಮಲ್ಲಿ ಆಗುತ್ತೆ. ತುಂಬ ಕ್ಯೂಟ್ ಆಗಿರುತ್ತೆ. ಇದನ್ನು ಕೂಡ ಕಾಲೇಜ್ ವೇರ್ ಮಾಡಬಹುದು. ನೆಕ್ಸ್ಟ್ ಡಿಸೈನ್ ಬಂದು ಸೊ ಎಲೆ ಥರ ಡಿಸೈನ್, ತುಂಬ ಯೂನಿಕ್ ಆಗಿರುವಂಥ ಡಿಸೈನ್ಸ್ ಆಗಿರುತ್ತೆ. ಇದಂತೂ ಜಸ್ಟ್ 1 ಗ್ರಾಮಲ್ಲಿ ಆಗಿಬಿಡುತ್ತೆ. ಸೊ ನೀವು ನೋಡ್ತಿದ್ದೀರಾ, ಸಖತ್ತಾಗಿರುವಂಥ. ಆ್ಯಂಡ್ ನೆಕ್ಸ್ಟ್ ಡಿಸೈನ್ಸ್ ಬಂದು ತುಂಬಾ, ಪ್ರತಿಯೊಂದು ನೋಡಿ, ಪ್ರತಿಯೊಂದು ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಬಿಲೋ 1 ಗ್ರಾಮಲ್ಲೇ ಆಗುತ್ತೆ ನಿಮಗೆ ಇದು. ಸೊ ಬಿಲೋ 1 ಗ್ರಾಮ್ ಬೇಕು ಅನ್ನೋದಾದ್ರೆ ಈ ಸೆಲೆಕ್ಷನ್ನ ಮಾಡ್ಕೊಳ್ಳಿ. ಡಿಸೈನ್ ಅಂತೂ ಆಸಮ್, ಸ್ಟಾರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ, ಅದರಲ್ಲೂ ಕಾಲೇಜ್ ಹೋಗೋ ಹುಡುಗಿರಿಗೆ ಆ ಥರದ್ದಂತೂ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ನೋಡ್ತಿದ್ರಲ್ಲ, ಇಲ್ಲೆಲ್ಲ ಕೂಡ ಅಷ್ಟೇ. ಇದು ಕೂಡ ಹರಳಲ್ಲಾಗಿರ್ಬೋದು, ತುಂಬ ಕ್ಯೂಟ್ ಆಗಿರುವಂಥ, ಪ್ರಿಟಿ ಆಗಿರುವಂಥ ಲುಕ್ ಕೊಡ್ತಾ ಹೋಗುತ್ತೆ ನಿಮಗೆ. ಆಲ್ರೆಡಿ ಹೇಳ್ದಾಗೆ ಒಂದು ಡೈಮಂಡ್ ಲುಕ್ಕಲ್ಲಿ ಇದು ಮಲ್ಟಿ ಕಲರಲ್ಲಿರುತ್ತೆ. ನೀವು ಮಲ್ಟಿ ಕಲರ್ ಬೇಕು ಅಂತ ತಗೋದು. ಗ್ರೀನ್ ಆ್ಯಂಡ್ ರೆಡ್, ಯಾವಾಗಲೂ ಗ್ರೀನ್ ಆ್ಯಂಡ್ ರೆಡ್ ಗೋಲ್ಡ್ಗೆ ಆಸಮಾಗಿರುತ್ತೆ. ಯಾಕೆಂದರೆ ಗ್ರೀನ್ ಮತ್ತು ರೆಡ್ ಹೈಲೈಟಾಗಿ ಕಾಣಿಸುತ್ತೆ. ವೈಟ್ ಅಂತೂ ಇನ್ನೂ ಅಲ್ಟಿಮೇಟಾಗಿ ಕಾಣುತ್ತೆ. ಸೊ ಇದು ನೋಡ್ತಿರಲ್ಲ, ಹವಳ, ಅದು 2 ಗ್ರಾಮ್ಸ್ಗೆ. ಸೊ ತುಂಬ ಚೆನ್ನಾಗಿದೆ ಇದು. ಇನ್ನು ಕೆಲವರಿಗೆ ತುಂಬ ಇಯರಿಂಗ್ಸ್ ಕಲೆಕ್ಷನ್ಸ್ ತುಂಬ ಇರ್ತಾ ಇರುತ್ತಲ್ವ, ಅವರೆಲ್ಲ ಇಷ್ಟಪಡ್ತಾರೆ. ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈಗ ನೋಡ್ತಿದ್ರಲ್ಲ, ಇದಂತೂ ತುಂಬಾ ಯೂನಿಕ್ ಆಗಿರುವಂಥ ಡಿಸೈನ್ಸು. ಸೊ ಹರಳು ಕೂಡ ನೀವು ನೋಡ್ತಿರ್ಬೋದು, ಸ್ಟೋನ್ಸ್ ಕೂಡ ಚೇಂಜ್ ಮಾಡ್ಕೋಬಹುದು. ಆ್ಯಂಡ್ 2.5 ಗ್ರಾಮ್ಸ್ ಆಗುತ್ತೆ. ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ. ಎಷ್ಟು ಹೈಲೈಟಾಗಿ ಕಾಣಿಸುತ್ತೆ ಇದು ಕಿವಿಗೆ ಅಂತಂದರೆ ತುಂಬಾ ಕ್ಯೂಟಾಗಿ. ಅದರಲ್ಲೂ ಹೆಣ್ಮಕ್ಳಿಗೆ, ಪುಟ್ ಪುಟಾಣಿ ಮಕ್ಕಳು ಕೂಡ ವೇರ್ ಮಾಡ್ಬೋದು, ದೊಡ್ಡವರು ಕೂಡ ವೇರ್ ಮಾಡ್ಬೋದು. ಸೊ ನಾವು ಚಿನ್ನ ಅಂದರೆ ಒನ್ ಟೈಮ್ ಇನ್ವೆಸ್ಟ್ ಮಾಡ್ತಿರ್ತೀವಿ. ಸೊ ಬೆಸ್ಟ್ಗೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ 2 point and 2 grams and ಗ್ರಾಮ್ಗೆ ಆಗುತ್ತೆ. ಟೂ ಪಾಯಿಂಟ್ ಎಬೋ ಗ್ರಾಮ್ ಕೂಡ ಇದಾಗುತ್ತೆ. ಸೊ ನೀವು ಡಿಸೈನ್ಸ್ ಮೇಲೆ ಗ್ರಾಮು ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕೂಡ ಅಷ್ಟೇ, ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಸು. ಸೊ ನೋಡಿದ್ರೆ ಮಲ್ಟಿ ಮಲ್ಟಿ ಕಲರ್ಸಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ತುಂಬ ಪ್ಲೇನ್ ಡಿಸೈನ್ಸ್ ಇಷ್ಟಪಡ್ತಾರೆ, ಜಾಸ್ತಿ ಅರಳುಗಳು ಇಷ್ಟಪಡಲ್ಲ ಅನ್ನೋರು ಇದು ತುಂಬ ಕ್ಯೂಟ್ ಆಗಿರುತ್ತೆ. ಇದು ಕೂಡ ಅಷ್ಟೇ, 1.5, ತುಂಬ ಕ್ಯೂಟ್ ಆಗಿರುವಂತಹದ್ದು. ಆ್ಯಂಡ್ ಪ್ಲೇನು ಲೈಟಾಗಿ ಇರಲಿ, ಕಾಣಿಸ್ಲಿ ಅನ್ನೋದವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬರ್ತಿರೋದು ತುಂಬ ಕ್ಯೂಟ್ ಆಗಿದೆ, ಪ್ರಿಟಿ ಆಗಿರುತ್ತೆ. ಇದಂತೂ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಇವನ್ ರೆಡ್ ಕಲರ್ ಅಥವಾ ಗ್ರೀನ್ ಕಲರ್ ಬೀಡ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇದು ಕೂಡ ಅಷ್ಟೇ, ನಿಮಗೆ 2 ಗ್ರಾಮ್ಸ್ಗಾಗುತ್ತೆ. ಸೊ ಯಾರೆಲ್ಲ ಇಷ್ಟಪಡ್ತೀರಾ, ಖಂಡಿತ ಮಾಡಿಸ್ಕೊಳ್ಳಿ.